ಆಂಜನೇಯನೇ ನಮ್ಮನ್ನ ಕರ್ಕೊಂಡಿರೋದು, ನಾವು ಬರಂಗಿಲ್ಲ ನೋಡಿ. ಊರಿಂದ ನಾನು ಬಂದಿದ್ದು.
ಶಂಕರ ಸುತನ ತೇಜ ಪ್ರತಾಪ ಮಹಾಜಗವಂದನ ವಿದ್ಯಾವಾನ ವಿಕಟ ರೂಪಧರಿ ಲಂಕ ಜಲಾವ ಭೀಮ ರೂಪಧರಿ ಅಸುರ ಸಂಹಾರೆ ಸೂಕ್ಷ್ಮ ಜಯ ಜಯ ರಾಮ್ ಸೀತಾರಾಮ್ ಜಯ ಜಯ ರಾಮ್ ಪ್ರಭು ಚರಿ.
ಅರ್ಚಕರು ನೀವೇ ಅಲ್ವಾ?
ಹೌದು.
ಓಕೆ ಸರ್, ನಿಮ್ಮ ಹೆಸರು?
ಹಾಂ, ಯೋಗೇಶ್ ಅಂತ. ನಾವು ಸುಮಾರು ಒಂದು ಹದಿನೈದು ವರ್ಷದಿಂದನೂ ಪೂಜೆ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಹಾಂ.
ಹೌದಾ, ಸರಿ ಸರ್. ಇಲ್ಲಿ ದೇವಸ್ಥಾನದ ವಿಶೇಷತೆ ಮತ್ತು ಯಾವಾಗ ಯಾವಾಗ ವಿಶೇಷ ಪೂಜೆಗಳು ನಡೆಯುತ್ತೆ? ಮತ್ತು
ವಿಶೇಷ ವಿಶೇಷ ಪೂಜೆ ಶನಿವಾರ ಮತ್ತು ಮಂಗಳವಾರ ಪೂಜೆ ಇರ್ತದೆ.
ಹ್ಞೂ ಹೌದಾ? ಮತ್ತು ಇದು ಹೋಮ ಇದೆಲ್ಲ ಸರ್?
ಹೋಮ ವರ್ಷಕ್ಕೆ ಹನುಮ ಜಯಂತಿ ಟೈಮಲ್ಲೆಲ್ಲ ಇಲ್ಲಿ ಹೋಮ ನಡೀತದೆ.
ಹಾಂ.
ಮತ್ತು ವರ್ಷದಲ್ಲಿ ಒಂದು ಎರಡು ಸಲನಾದ್ರು ಹೋಮ ಮಾಡಿಸ್ತಾನೆ ಇರ್ತೀವಿ ಇಲ್ಲಿ.
ಓಕೆ ಸರ್, ಇಲ್ಲಿ ಬರಬೇಕಾದ್ರೆ ನಾವು ರೋಡ್ ನೋಡಿದ್ವಿ, ತುಂಬ ಇದಾಗಿದೆ.
ಹಾಂ,
ಭಕ್ತಾದಿಗಳೆಲ್ಲ ಹೆಂಗೆ ಬರ್ತಾರೆ ಸರ್? ಜನ ಜಾಸ್ತಿ ಬರ್ತಾರಾ ಅಥವಾ?
ಇಲ್ಲ, ಬರ್ತಾರೆ, ಏನು ತೊಂದರೆ ಇಲ್ಲ.
ಹಾಂ
ಸ್ವಲ್ಪ ರೋಡ್ದು ಪ್ರಾಬ್ಲಮ್ ಇದೆ, ಬಟ್ ಜನ ಬರ್ತಾರೆ, ಏನು ತೊಂದರೆ ಇಲ್ಲ.
ಹಾಂ ಸರ್, ಇಲ್ಲಿ ಲೋಕಲ್ ಅವ್ರು ಜಾಸ್ತಿ ಬರ್ತಾರಾ ಸರ್, ಹೊರ್ಗಡೆಯಿಂದನೂ ಜನಗಳಿಗೆ ಗೊತ್ತಿದೆ?
ಇಲ್ಲ, ಹೊರಗಡೆಯಿಂದನೂ ಬರ್ತಾರೆ ಮತ್ತು ನಮ್ಮ ಲೋಕಲಿಂದನೂ ಬರ್ತಾರೆ.
ಓಕೆ,
ಲೋಕಲಿಂದನೇ ಜಾಸ್ತಿ ಜನ ಬರೋದು.
ಸರಿ ಸರ್. ಅಂದರೆ ಈ ಕ್ಷೇತ್ರಕ್ಕೆ ಏನು ಹೆಸರಿದೆ ಸರ್, ಅಂದರೆ ದೇವರಿಗೆ?
ಶ್ರೀ ಪರ್ವತಾಂಜನೇಯ ಸ್ವಾಮಿ ಅಂತ ದೇವರ ಹೆಸರು ಇಟ್ಟಿರೋದು.
ಓಕೆ, ಇದು ನಂಜನಗೂಡಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಸರ್?
ನಂಜನಗೂಡಿಂದ ಇಲ್ಲಿಗೆ ಸುಮಾರು ಒಂದು ಐದು ಕಿಲೋಮೀಟ್ರು, ಐದು ಇಲ್ಲ ಐದಾರು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ.
ಐದು ಆರು ಕಿಲೋಮೀಟ್ರ್ ಆಗುತ್ತೆ.
ಹಾಂ ಹಾಂ.
ಓಕೆ ಸರ್, ಆಯಿತು. Thank you sir, ಧನ್ಯವಾದಗಳು.
ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.